ಈ ಗಣತಿಯ ಬಗ್ಗೆ ವಿರೋಧ ಯಾಕೆ? ನಾವು ಸ್ವಾತಂತ್ರ್ಯವನ್ನ ಪಡೆದುಕೊಂಡು ಒಂದು ಪ್ರಜಾಪ್ರಭುತ್ವವಾಗಿ ಮತ್ತೆ ನಮ್ಮ ಸಂವಿಧಾನ ವೈಜ್ಞಾನಿಕ ಒಂದು ಮನೋಭಾವವನ್ನೇ ಬಹಳ ದೊಡ್ಡ ಮೌಲ್ಯ ಅಂತ ಹೇಳಿರುವಾಗ ಯಾಕೆ ಒಂದು ಜನಗಣತಿ ಅನ್ನೋದು ಇಷ್ಟು ವಿವಾದಾತ್ಮಕ ಆಗಬೇಕು? ಕರ್ನಾಟಕ ಇವತ್ತು ಒಂದು ಜಾತಿ ಸಮಾಜ ಆಗಿದೆ, it's the caste society ಅಂತ. ಇಲ್ಲಿಯ ಪ್ರಾಥಮಿಕವಾದಂಥ ಸಾಮಾಜಿಕ ವಾಸ್ತವ ಜಾತಿಯ ಹೊರತು ಇನ್ನೇನು ಅಲ್ಲ. ಈ ಜಾತಿ ರಾಜಕೀಯವೇ ಮುಂದುವರಿಬೇಕು ಅನ್ನುವಂಥವ್ರು ಇದನ್ನ ತಡೆ ಹಿಡಿಬೇಕು, ಇದು ಅಲ್ಲ, ಇದು ಒಪ್ಪಲ್ಲ ಅನ್ನುವಂಥದ್ದನ್ನು ಮಾಡಿ. ನಿಮ್ದೇ ಆದಂಥ ಜಾತಿಗೆ ಸೇರಿದ್ರು ಅತಿ ಕಡುಬಡವರು ಇದ್ದಾರಲ್ಲ, ಯಾವುದೇ ಸ್ಕಾಲರ್ಶಿಪ್ ಸಿಕ್ಕದೇ ಇರುವಂತ ಅತ್ಯಂತ ಬಡ ವಿದ್ಯಾರ್ಥಿಗಳು ಆ ಜಾತಿನಲ್ಲಿ ಇದ್ದಾರೆ. ನೀವು ಆ ಜಾತಿಗೆ ಸೇರಿದವರು ಓದ್ಕೊಳ್ಳೋದ್ರಲ್ಲಿ ಏನ್ ತಪ್ಪಿದೆ, ಯಾರಿಗೆ ಅನ್ಯಾಯ ಆಗುತ್ತೆ ಅಂತ ನೋಡ್ಬೇಕೇ ಹೊರತು ನಾವು ವಿಶಿಷ್ಟವಾಗಿದ್ದೀವಿ, ವಿಶೇಷವಾಗಿದ್ದೀವಿ ಅನ್ನುವಂಥದ್ದು ಕೂಡ ತಪ್ಪಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದ ರಾಜಕೀಯದಲ್ಲಿ ಮತ್ತು ಸಾಮಾನ್ಯವಾಗಿ ಇಡೀ ಕರ್ನಾಟಕ ಸಮಾಜದಲ್ಲಿನೇ ಬಹು ಚರ್ಚೆ ಆಗ್ತಾ ಇರುವಂಥ ವಿಷಯ ಏನಂದ್ರೆ, ಈಗ ಮೊನ್ನೆ ನಿನ್ನೆ ತಾನೇ ಮುಗಿದಿರುವಂಥ ಈ ಜನಗಣತಿ ಇದ್ರ ಬಗ್ಗೆ ಬಹಳ ಬೇರೆ ಬೇರೆ ಆದಂಥ ಅಭಿಪ್ರಾಯಗಳು ಬಂದು ಅದು ಸಾರ್ವಜನಿಕವಾಗಿ ಚರ್ಚೆ ಆಗಿರೋದನ್ನು ನಾವು ನೋಡ್ತೀವಿ. ಮತ್ತೆ ಬಹಳ ಜನರಿಗೆ ಅನಿಸಿರೋ ಹಾಗೆ ಈ ಗಣತಿಯ ಬಗ್ಗೆ ವಿರೋಧ ಯಾಕೆ ಅಂತ, ಇದು ಮೊದಲನೇ ಬಾರಿ ಆಗ್ತಾ ಇರೋದಲ್ಲ, ಹಿಂದೆ ಕೂಡ ಒಂದು ಸಾಕಷ್ಟು ನನ್ನ ದೃಷ್ಟಿನಲ್ಲಿ ಬಹಳ ಪರಿಶ್ರಮದಿಂದ ಮಾಡಿದಂಥ ಒಂದು ಗಣತಿ, ಅದರ ವರದಿಯನ್ನೇ ಅದು ಸರ್ಕಾರ ಅದನ್ನು ಪರಿಶೀಲನೆ ಮಾಡಿ ಅದನ್ನು ಒಂದು ಜಾರಿಗೆ ತರಬೇಕನ್ನೋ ಪ್ರಯತ್ನಕ್ಕೂ ಕೂಡ ಅನೇಕ ರೀತಿಯಲ್ಲಿ ವಿರೋಧ ಬಂದಿರೋದನ್ನು ಗಮನಿಸಿದ್ದೀವಿ. ಮತ್ತೆ ಅದರ ನಂತರ ಆಗ ಹುಟ್ಟಿದಂಥ ವಿವಾದಗಳಿಗೆ ಒಂದು ರೀತಿಯಲ್ಲಿ ಒಂದು ಪರಿಹಾರ ಅಂತ ನಾನು ಅನ್ನಲ್ಲ, ಒಂದು ಸ್ಪಂದನೆ ದೃಷ್ಟಿನಲ್ಲಿ ಈ ಒಂದು ಗಣತಿಯನ್ನು ಮಾಡೋದು ಅನ್ನುವಂಥ ನಿರ್ಧಾರವನ್ನು ಕೈಗೊಳ್ಳಲಾಯಿತು. ಅದಕ್ಕೂ ಕೂಡ ಇಲ್ಲಿವರೆಗೂ ವಿರೋಧ ಬಂದಿದೆ ಅನೇಕ ಮೂಲಗಳಿಂದ. ಇದು ತುಂಬಾ ವಿಚಿತ್ರವಾದಂಥ ಒಂದು ವಿದ್ಯಮಾನ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಯಾವುದೇ ಆಧುನಿಕ ಸಮಾಜ, ಅದರಲ್ಲೂ ಈ ಅಪಾರ ಸಂಖ್ಯೆಯ ಜನರಿರುವಂಥ ಒಂದು ಸಮಾಜದಲ್ಲಿ ಮತ್ತು ಬಹಳ ವೈವಿಧ್ಯಪೂರ್ಣವಾದಂಥ ಬದುಕುವ ಶೈಲಿಗಳು, ಆದಾಯ, ವಸತಿಯ ಬೇರೆ ಬೇರೆ ರೀತಿಯ ಕ್ರಮಗಳು ಇವೆಲ್ಲ ಇರುವಂಥ ಒಂದು ಯಾವುದೇ ಸಂಕೀರ್ಣವಾದಂಥ ಸಮಾಜದಲ್ಲಿ ಏನೇ ನೀತಿಯನ್ನು ನೀವು ರೂಪಿಸಬೇಕಂದ್ರೆ ಪ್ರಾಥಮಿಕವಾಗಿ ನಮಗೆ ಬೇಕಾಗಿರುವಂಥದ್ದು ಅಂಕಿ ಸಂಖ್ಯೆಗಳು ಮತ್ತು ವಿವರಗಳು ಅಂತ. ಇದನ್ನೇನು ನಾವು ಮತ್ತೆ ಒತ್ತಿ ಹೇಳುವಂಥ ಅವಶ್ಯಕತೆ ಇಲ್ಲ. ಇಡೀ ವಿಶ್ವದಲ್ಲಿನೇ ಒಂದು ದೊಡ್ಡ ಪರಿವರ್ತನೆ ಬಂದದ್ದು ಯಾವಾಗ ಅಂತಂದ್ರೆ, ಒಂದು ನೀತಿಯನ್ನ ನೀವು ನಿರೂಪಣೆ ಮಾಡುವಾಗ ಅದಕ್ಕೊಂದು ಆಧಾರ ಇರಬೇಕಾಗುತ್ತೆ. ಅದು ಆಧಾರ ವೈಜ್ಞಾನಿಕವಾಗಿರ್ಬೇಕಾಗಿರುತ್ತೆ, ವಸ್ತುನಿಷ್ಠವಾಗಿರ್ಬೇಕಾಗಿರುತ್ತೆ. ಆ ರೀತಿಯ ವಸ್ತುನಿಷ್ಠವಾದಂತಹ ದಾಖಲೆ ಬೇಕು ಮತ್ತು ವಿವರಗಳು ಬೇಕು ಅಂತಂದ್ರೆ ಈ ರೀತಿಯ ಸರ್ವೇಕ್ಷಣೆಗಳನ್ನು ಮಾಡಬೇಕಾಗುತ್ತೆ ಅಂತ. ಅದರದೇ ಒಂದು ದೊಡ್ಡ ವಿಜ್ಞಾನವೇ ಇದೆ, ಒಂದು ರೀತಿಯ ಒಂದು ಚರಿತ್ರೆ ಇದೆ. ಆಮೇಲೆ ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆ ಶುರುವಾದ ಮೇಲೆ ಅವರು ಇದನ್ನ ಹೆಚ್ಚು ಚಾಲ್ತಿಗೆ ತಂದಿರೋದನ್ನ ನಾವು ನೋಡ್ತೀವಿ. ಯಾಕಂದ್ರೆ ಅಲ್ಲಿ ಇಂಗ್ಲೆಂಡ್ನಲ್ಲಿ ಅದಾಗ್ಲೇ ಬಹಳ ಕಾಲದಿಂದ ಈ ಸರ್ವೇಕ್ಷಣೆಗಳನ್ನು ಮಾಡುವಂಥದ್ದಾಗ್ಲಿ ಅಥವಾ ಯಾವುದೇ ಒಂದು ಸುಧಾರಣೆ ತರೋದಾದ್ರೆ ಅದಕ್ಕೆ ಒಂದು ಒಂದು ರೀತಿಯ ಬೆಂಬಲ ಇರುವಂತಹ ದಾಖಲೆ ಮತ್ತು ಸಂಖ್ಯೆ, ಅಂಕಿ ಇವುಗಳನ್ನ ಸಂಗ್ರಹ ಮಾಡುವಂಥ ಕ್ರಮ ಅಲ್ಲಿ ಉಟ್ಕೊಂಡಿದ್ರಿಂದ ಇಲ್ಲಿ ಬಂದ ಮೇಲೆ ಆ ರೀತಿಯ ಅನೇಕ ಸರ್ವೇಕ್ಷಣೆಗಳು ನಡೆದವು. ಭೂಮಿಯ ಸರ್ವೇಕ್ಷಣೆಯಿಂದ ಆರಂಭ ಮಾಡಿ ಮುಂದೆ ಅವು ಜನಸಂಖ್ಯೆಯ ಗಣತಿ ಕೂಡ ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಡೀತು. ಅದಕ್ಕೊಂದು ಕಾರಣನೂ ಇದೆ ಅಂತ ಹೇಳ್ಬೋದು ನಾವು. ಇಲ್ಲಿ ನಮ್ಮನ್ನ ಆಳ್ವಿಕೆ ಮಾಡ್ತಾ ಇದ್ದಂಥವ್ರಿಗೆ ಅದು ಒಂದು ರೀತಿಯ ಅನುಕೂಲ ಕೂಡ ಆಗಿತ್ತು. ಅದು ಅವರಿಗೆ ಇಲ್ಲಿಯ ಭೂಮಿ, ಇಲ್ಲಿಯ ಜನ, ಇಲ್ಲಿಯ ಸಮಾಜವನ್ನ ಅರ್ಥ ಮಾಡ್ಕೊಳ್ಳೋದು ಕೇವಲ ಒಂದು ಆಂಥ್ರಪಾಲಜಿಕಲ್ ಅಂತೀವಲ್ಲ, ಮಾನವಶಾಸ್ತ್ರ ರೀತಿಯಿಂದ ಮಾತ್ರ ಆಗಿರ್ಲಿಲ್ಲ. ಅದರಿಂದ ಆಳ್ವಿಕೆಗೆ ಅವರಿಗೆ ಅನುಕೂಲ ಆಗುತ್ತೆ ಅನ್ನೋ ಕಲ್ಪನೆಯಿಂದ ಅದನ್ನು ಮಾಡಿದ್ರು. ಅವೆಲ್ಲ ಸುಪ್ರಸಿದ್ಧವಾದಂಥ ಜನಗಣತಿಗಳು. ಮತ್ತು ವಿಶೇಷವಾಗಿ ಈ ನಮ್ಮಲ್ಲಾಗ್ತಾ ಇರೋ ವಿವಾದಕ್ಕೆ ಸಂಬಂಧಪಟ್ಟಾಗ ನಾನು ನೆನ್ಪು ಮಾಡ್ಕೊಳ್ಳೋಕೆ ಇಷ್ಟಪಡೋದು ಏನಂತಂದ್ರೆ, ಆ ಜಾತಿಗಳ ಗಣತಿ ಆ ಬ್ರಿಟಿಷರ ಕಾಲದಲ್ಲಿನೇ, ವಸಾಹತುಶಾಹಿ ಕಾಲದಲ್ಲಿನೇ ನಡೆದಿರುವಂಥದ್ದು. ಅನೇಕ ನಮಗೆ ಗೊತ್ತಿಲ್ಲದೇ ಇರುವಂಥ ವಾಸ್ತವಗಳು ಹೊರಗೆ ಬಂದದ್ದು ಆ ಕಾಲದಲ್ಲಿ. ಅಷ್ಟು ಮಾತ್ರವಲ್ಲ, ಈ ವಿವಾಹ ಅನ್ನುವಂಥ ಸಂಸ್ಥೆ, ಮದುವೆ ಇತ್ಯಾದಿಗಳ ಬಗ್ಗೆ ಕೂಡ ಸಾಕಷ್ಟು ಮಾಹಿತಿ ಈ ಜನಗಣತಿ ಆಗಿನ ಕಾಲದಲ್ಲಿ ಆದಾಗ ನಮಗೆ ಸಿಕ್ತು. ಆವಾಗಲೂ ಕೂಡ ಇದ್ರ ಬಗ್ಗೆ ಬಹಳ ತಪ್ಪು ಕಲ್ಪನೆಗಳಿದ್ವು. ಒಂದು ತಮಾಷೆಯ ಸಂಗತಿ ಏನು ಅಂತಂದ್ರೆ, ಇಲ್ಲಿ ಇರುವಂತ ಹದಿನೈದು ಹದಿನಾರು ವರ್ಷದ ಬಾಲಕಿಯರನ್ನ ಇಲ್ಲಿಂದ ತೆಗೆದುಕೊಂಡು ಹೋಗೋಕ್ಕೋಸ್ಕರ ಗಣತಿಯನ್ನು ಮಾಡ್ತಿದ್ದಾರೆ ಅನ್ನುವಂಥ ತಪ್ಪು ಕಲ್ಪನೆ ಕೂಡ ಇಲ್ಲಿ ಇತ್ತು. ಆಗಲೂ ಕೂಡ ಜಾತಿ ಸಂಘಟನೆಗಳು ಏನ್ ಮಾಡಿದ್ವು ಅಂದ್ರೆ, ಆ ಒಂದು ನೆನ್ಪಿಟ್ಕೋಬೇಕು ನಾವು, ಈ ಜಾತಿ ಸಂಘಟನೆಗಳು ಹುಟ್ಕೊಂಡ ಮೇಲೆ ಆ ಜಾತಿಗಳಲ್ಲಿ ಒಳಜಾತಿಗಳು ಎಷ್ಟಿವೆ, ಉಪಜಾತಿಗಳು ಎಷ್ಟಿವೆ ಅನ್ನೋದು ನಮಗೆ ಗೊತ್ತಾಗಕ್ಕೆ ಶುರುವಾಯಿತು. ಆಮೇಲೆ ಕೆಲವು ಒಂದು ಉಪಜಾತಿಗಳೇನಾಗ್ತಾ ಇತ್ತು ಅಂದ್ರೆ ಅವು ಮುಖ್ಯ ಜಾತಿಯ ಒಳಗೆ ಸೇರ್ಕೊಂಡಿರ್ಲಿಲ್ಲ ಸಂಖ್ಯೆ ದೃಷ್ಟಿಯಿಂದ. ಅದು ಆ ಬ್ರಿಟಿಷ್ ಕಾಲದ ಜನಗಣತಿನಲ್ಲಿನೇ ಅದು ಆ ಪ್ರಕ್ರಿಯೆ ಕೂಡ ಇಲ್ಲಿ ಆರಂಭ ಆಯ್ತು. ಇದು ಹಿನ್ನೆಲೆ. ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನಾವು ಸ್ವಾತಂತ್ರ್ಯವನ್ನ ಪಡೆದುಕೊಂಡು ಒಂದು ಪ್ರಜಾಪ್ರಭುತ್ವವಾಗಿ ಮತ್ತೆ ನಮ್ಮ ಸಂವಿಧಾನ ವೈಜ್ಞಾನಿಕ ಒಂದು ಮನೋಭಾವನ್ನೇ ಬಹಳ ದೊಡ್ಡ ಮೌಲ್ಯ ಅಂತ ಹೇಳಿರುವಾಗ ಯಾಕೆ ಒಂದು ಜನಗಣತಿ ಅನ್ನೋದು ಇಷ್ಟು ವಿವಾದಾತ್ಮಕ ಆಗಬೇಕು? ಸ್ಪಷ್ಟವಾಗೇ ಕಾಣುವ ಹಾಗೆ ಇಲ್ಲಿ ಆ, ನಮ್ಮೆಲ್ಲರ ಹತ್ರ ಇರೋ ಮಾಹಿತಿಗಳ ಪ್ರಕಾರ, ನಮ್ಮ ಓದು ಇತ್ಯಾದಿಗಳ ಪ್ರಕಾರ ನಮ್ಗೆ ಅರ್ಥವಾಗಿರೋದೇನು ಅಂತಂದ್ರೆ, ಯಾವ ಬಲಿಷ್ಠ ಜಾತಿಗಳು ಅಂತ ಇವತ್ತು ಅಂದ್ಕೊಂಡಿದ್ದೇವೋ, ಅಂದ್ರೆ ರಾಜಕೀಯವಾಗಿ ಪ್ರಾಬಲ್ಯವನ್ನ ಮೊದಲಿಂದ ಪಡೆದುಕೊಂಡಂತ ಜಾತಿಗಳು. ಅದರಲ್ಲೂ ಕರ್ನಾಟಕದಲ್ಲಿ ಕರ್ನಾಟಕ ಅನ್ನುವಂಥದ್ದು ಏಕೀಕರಣ ಆದ್ಮೇಲೆ, ಅದ್ರ ಪೂರ್ವದಲ್ಲೂ ಕೂಡ, ಆದ್ರೆ ಏಕೀಕರಣದ ನಂತರ ನೀವು ನೋಡಿದರೆ ಆ, ಒಂದು ಅಧಿಕಾರಕ್ಕೆ ಬಂದಂಥ ಸರ್ಕಾರಗಳು ಕೆಲವೇ ಬಲಿಷ್ಠ ಜಾತಿಗಳನ್ನ ಪ್ರತಿನಿಧಿಸುವಂಥ ಜಾತಿಗಳಾಗಿದ್ವು. ಹೀಗಾಗಿ ಆ ಜಾತಿಗಳಿಗೆ ಅತ್ಯಂತ ಪ್ರಮುಖವಾಗಿರೋದೇನು ಅಂತಂದ್ರೆ ತಾವು ಬಹುಸಂಖ್ಯಾತರು ಅನ್ನೋದನ್ನ ಆ, ತೋರಿಸ್ಬೇಕಾಗಿದೆ ಅದು. ಹೀಗಾಗಿ ಅವ್ರುಗಳಿಗೆ ಇರುವಂತ ಒಂದು ಆ, ಒಂದು ರೀತಿಯ ಒಂದು ಹೆದರಿಕೆನೇ ಏನಾಗಿದೆ ಅಂತಂದ್ರೆ, ಆ, ಅಕಸ್ಮಾತಾಗಿ ಈ ಜಾತಿಗಳ, ಬಲಿಷ್ಠ ಜಾತಿಗಳ ಹೊರಗಿರುವಂತಹ ಜಾತಿಗಳು, ಅಲ್ಪಸಂಖ್ಯಾತರಿರ್ಬೋದು, ದಲಿತರಿರ್ಬೋದು, ಇವರೆಲ್ಲ ಸೇರಿ ಅವರೇ ಬಹುಸಂಖ್ಯಾತರು ಅನ್ನೋದಾದ್ರೆ ಇವರ ಈ ಒಂದು ರಾಜಕೀಯ ಸಿದ್ಧಾಂತಗಳಿಗೆ ಬಹಳ ದೊಡ್ಡ ಹೊಡೆತ ಬೀಳುತ್ತೆ ಇದರಲ್ಲಿ. ಮತ್ತೆ ಅದು ಅಲ್ಲದೇನೆ ಈ ಬೇರೆ ರೀತಿಯ ಪ್ರತಿನಿಧೀಕರಣ ಏನಿರುತ್ತೆ, ರಿಸರ್ವೇಶನ್ ಇತ್ಯಾದಿಗಳು, ಅವುಗಳ ಬಗ್ಗೆನೂ ಕೂಡ ನಾವು ಅನೇಕ ಬಹಳ ಭಿನ್ನವಾದಂಥ ಕೆಲವು ತೀರ್ಮಾನಗಳನ್ನು ತಗೋಬೇಕಾಗುತ್ತೆ. ಆ, ಬಹುಶಃ ಇದು ಎಲ್ಲರೂ ಎಲ್ಲ ಸಮಾಜಶಾಸ್ತ್ರಜ್ಞರು ಗಮನಿಸಿರುವಂಥದ್ದು ಏನು ಅಂತಂದ್ರೆ, ಏಕೀಕರಣದ ಮೊದಲನೇ ಈ ಎರಡು ಬಲಿಷ್ಠ ಜಾತಿಗಳ ಮಧ್ಯ ಒಂದು ಪೈಪೋಟಿ ಅನ್ನೋದು ಶುರುವಾಯಿತು. ಎಲ್ಲಿವರೆಗೂ ಅಂತಂದ್ರೆ, ಒಂದು ವೇಳೆ ಏಕೀಕರಣ ಆಗ್ಬಿಟ್ರೆ ಮೈಸೂರು ಪ್ರಾಂತದಲ್ಲಿ ಅದರ ಸುತ್ತಮುತ್ತ ಬಹು ಬಹು ಸಂಖ್ಯೆ ಅನ್ನಕ್ಕಿಂತಲೂ ಬಹು ಅಧಿಕಾರವನ್ನ ಹೊಂದಿರುವಂತ ಒಕ್ಕಲಿಗರಿಗೆ ಲಿಂಗಾಯತರ ಪೈಪೋಟಿ ಹೆಚ್ಚಾಗುತ್ತೆ. ಯಾಕಂದ್ರೆ ಉತ್ತರ ಕರ್ನಾಟಕ ಅಂತ ಏನ್ ಕರಿತೀವೋ ನಾವು, ಅವೆಲ್ಲವೂ ಕೂಡ ಕರ್ನಾಟಕ ಅಂತ ರಾಜ್ಯದಲ್ಲಿ ಸೇರ್ಕೊಂಡ್ಬಿಟ್ರೆ ಈ ರಾಜಕೀಯ ಸಮೀಕರಣವೇ ಬದಲಾಗ್ಬಿಡುತ್ತೆ ಅನ್ನೋಕ್ಕೋಸ್ಕರ ಮೈಸೂರು ಪ್ರಾಂತದಲ್ಲಿ ಅಲ್ಲಿದ್ದಂಥ ಆಗಿನ ಕಾಲದ ಅಸೆಂಬ್ಲಿ ಅಂತ ಏನ್ ಕರಿಬೋದು, ಅಲ್ಲಿ ವಿರೋಧ ಬಂತು. ಇದು ಮೈಸೂರು ಪ್ರತ್ಯೇಕ ರಾಜ್ಯವೇ ಆಗ್ಬೇಕು, ಅದು ಒಂದು ರಾಜ್ಯ ಆಗಬಾರದು ಅನ್ನೋ ಹಾಗೆ ಬಂತು. ಇವತ್ತು ನಾವು ನೋಡ್ತಾ ಇರೋದು ಆ ರಾಜಕೀಯದ ಮುಂದುವರಿಕೆ, ಆ ಜಾತಿ ರಾಜಕೀಯದ ಮುಂದುವರಿಕೆನೇ ಆ ಇದ್ರ ಹಿಂದೆ ಇರುವಂಥದ್ದು. ಯಾಕೆಂತಂದ್ರೆ ಆ ಇಲ್ಲಿ ಆಗ್ತಾ ಇರುವಂತಹದ್ದು ಇವೆರಡರಲ್ಲಿ ಒಂದು ಬಹುಸಂಖ್ಯೆಯನ್ನ ರಾಜಕೀಯವಾಗಿ ಪಡೆದುಕೊಂಡು ಆಳ್ವಿಕೆ ಮಾಡಿವೆ. ಇಲ್ಲೇ ಇದ್ರೆ ಅವೆರಡರ ಮಧ್ಯ ಒಂದು ರೀತಿಯ ಸಣ್ಣ ಪುಟ್ಟ ಹೊಂದಾಣಿಕೆಗಳನ್ನು ಮಾಡಿಕೊಂಡು ಉಳಿದ ಎಲ್ಲ ಜಾತಿಗಳು, ದೇವರಾಜ ಅರಸರ ಒಂದು ಕಾಲವನ್ನ ನೀವು ಆಚೆಗೆ ಇಟ್ಟುಬಿಟ್ರೆ ಉಳಿದ ಎಲ್ಲಾ ಕಾಲದಲ್ಲೂ ಆಗಿರೋದು ಏನಂತಂದ್ರೆ, ಈ ಬಲಿಷ್ಠ ಜಾತಿಗಳ ಆಚೆ ಇರುವಂತ ಜಾತಿಗಳು ಕೇವಲ ಅವುಗಳು ಇವುಗಳ ಪಾರ್ಟ್ನರ್ ಆಗಿ ಕೆಲಸ ಮಾಡೋದಕ್ಕೆ ಹೊರತು ಅವು ಅಧಿಕಾರಕ್ಕೆ ನೇರವಾಗಿ ಅಧಿಕಾರವನ್ನು ವಹಿಸಿಕೊಳ್ಳುವಂತ ಸ್ಥಿತಿ ಕರ್ನಾಟಕದಲ್ಲಿ ಬಂದಿಲ್ಲ. ಅದಕ್ಕೆ ನಾವು ಹೇಳೋದೇನೆಂದ್ರೆ, ಕರ್ನಾಟಕ ಇವತ್ತು ಒಂದು ಜಾತಿ ಸಮಾಜ ಆಗಿದೆ, it's the caste society ಅಂತ. ಇಲ್ಲಿಯ ಪ್ರಾಥಮಿಕವಾದಂಥ ಸಾಮಾಜಿಕ ವಾಸ್ತವ ಜಾತಿಯ ಹೊರತು ಇನ್ನೇನೂ ಅಲ್ಲ. ಅಷ್ಟು ಗಟ್ಟಿಯಾಗಿ ಇಲ್ಲಿ ಜಾತಿ ಅನ್ನುವಂಥದ್ದು ಸಂವಿಧಾನ ಇದ್ರೂ, ಸಂವಿಧಾನದ ಸೆಕ್ಯುಲರಿಸಂ ಇದ್ರೂ, ನಮ್ಮ ದೊಡ್ಡ ಪರಂಪರೆಗಳಿದ್ರು, ವಾಸ್ತವ ರಾಜಕೀಯದಲ್ಲಿ ರಿಯಲ್ ಪಾಲಿಟಿಕ್ಸ್ನಲ್ಲಿ ಇವತ್ತಿಗೂ ಜಾತಿಯ ಆಚೆಯನ್ನು ಮೀರಿ ನಾವು ಹೋಗೇ ಇಲ್ಲ ಅಂತ ಯಾವ ಅತಿಶಯೋಕ್ತಿ ಇಲ್ಲದೇನೆ ಹೇಳ್ಬೋದು. ಈಗ ಅದರಿಂದಾಗಿ ಹುಟ್ಕೊಂಡಿರುವಂತಹ ಒಂದು ಅಂಜಿಕೆ ಏನು ಅಂತಂದ್ರೆ, ಆ ಅಂಕಿ ಸಂಖ್ಯೆಗಳು ಇವು ಬಲಿಷ್ಠವಾಗಿ ಇಷ್ಟು ವರ್ಷ, ಹೆಚ್ಚು ಕಡಿಮೆ ಎಪ್ಪತ್ತು ವರ್ಷವೂ ಅಧಿಕಾರದಲ್ಲೇ ಇದ್ದಂಥವ್ರಿಗೆ ಯಾವ ನ್ಯಾಯ ಸಮರ್ಥನೆ ಇಲ್ಲ ಅನ್ನೋದನ್ನ ಈ ಅಂಕಿ ಸಂಖ್ಯೆಗಳು ತೋರಿಸ್ಬೋದು. ಅದು ಒಂದ್ ಕಡೆಗೆ ಇದೆ. ಇನ್ನೊಂದು ಕಡೆಗೆ ಈ ರೀತಿ ಅಷ್ಟೂ ಪರಿಪೂರ್ಣವಾಗಿ ಒಂದು ವೇಳೆ ಏನಾದರೂ ಮಾಹಿತಿಗಳು ಸಿಕ್ಕರೆ ಅಲ್ಲಿ ಬೇರೆ ನೀತಿಗಳ ಮೇಲೂ ಕೆಲವು ಪರಿಣಾಮಗಳು ಆಗಬಹುದು. ಆ ಕಾರಣಕ್ಕೋಸ್ಕರ ಇವತ್ತು ಈ ವಿರೋಧ ಅನ್ನೋದು ವಿಶೇಷವಾಗಿ ಬಿಜೆಪಿ ಮತ್ತು ಬಲಪಂಥೀಯರಿಂದ ಹುಟ್ಟುಕೊಂಡಿರೋದನ್ನು ನಾವು ಗಮನಿಸ್ತೇವೆ. ಇದನ್ನು ಯಾವ ಕಾರಣಕ್ಕೂ ಒಪ್ಪಬಾರದು. ಮೊದಲನೇದಾಗಿ ಇಲ್ಲಿ ಯಾರೂ ಯಾವುದೇ ಒಂದು ನೀತಿಯ ತೀರ್ಮಾನವನ್ನ ಮಾಡಿಲ್ಲ. ನಮ್ಗೆ ಈಗ ಬೇಕಾಗಿರೋದು ಪ್ರಾಥಮಿಕವಾದ ವಾಸ್ತವಗಳು ಏನ್ ಬೇಕು ಅನ್ನುವಂಥದ್ದು. ಅದಿಲ್ಲದೆ ಯಾವ ಆಧುನಿಕ ಸಮಾಜವೂ ಆಧುನಿಕ ಸಮಾಜ ಆಗಕ್ಕೆ ಸಾಧ್ಯವೇ ಇಲ್ಲ. ಅಂಥದ್ದಿರುವಾಗ ಅದಕ್ಕೆ ನಾವು ಅದಕ್ಕೆ ತಡೆ ಒಡ್ತೀವಿ ಅನ್ನುವಂಥದ್ದು, ನಾವಿದನ್ನ ಒಪ್ಕೊಳ್ಳಲ್ಲ ಅಂತ ಅನ್ನುವಂಥದ್ದು. ಹಿಂದೆ ಹೇಳಿದ್ದೇನಂತಂದ್ರೆ ಅದು ಅಪರಿಪೂರ್ಣವಾಗಿತ್ತು, ಎಲ್ಲರೂ ಅದಕ್ಕೆ ಭಾಗಿಗಳಾಗ್ಲಿಲ್ಲ. ಭಾಗಿಗಳಾಗ್ಲಿಲ್ಲ ಅಂದ್ರೆ ಯಾರು ಭಾಗಿಗಳಾಗಿಲ್ವೋ ಅವ್ರ ಜವಾಬ್ದಾರಿ ಅದು. ಯಾರನ್ನು ನೀವು ಇದರಲ್ಲಿ ನೀವು ಮಾಹಿತಿ ಕೊಡಬೇಡಿ ಎನ್ನುವ ಹಾಗೆ ಯಾರನ್ನು ನಿಲ್ಲಿಸಿಲ್ಲ. ಹಾಗಿರುವಾಗ ಇಲ್ಲ ಅದು ಆ ಕಾರಣಕ್ಕಾಗಿ ಅಪಿ ಅಪರಿಪೂರ್ಣವಾಗಿತ್ತು, ನಮ್ಮನೆಗೇನೆ ಈ ದಾಖಲಾತಿ ಬಂದಿರಲಿಲ್ಲ ಅಂತಂದ್ರೆ ಅದು ಹಾಸ್ಯಾಸ್ಪದವಾಗಿರುವಂತಹದ್ದು, ಅಸಂಗತವಾಗಿರುವಂತಹದ್ದು. ಒಬ್ಬ ನಾಗರಿಕನ ಜವಾಬ್ದಾರಿ ಏನಿರುತ್ತೆ ಅಂದ್ರೆ ಇಂಥದ್ದು ಒಂದು ಯಾವುದೇ ಗಣತಿ ಅನ್ನೋದು ಸರ್ಕಾರದಿಂದ ಆಗ್ತಾ ಇರುವಾಗ ಅದಕ್ಕೆ ಸಹಭಾಗಿ ಆಗಿರ್ಬೇಕು. ಅದು ಒಂದು ಬಹಳ ಮುಖ್ಯವಾಗಿ ಗಮನಿಸಬೇಕಾಗುತ್ತೆ. ಅದ್ರ ಪರಿಣಾಮ ಏನಾಗುತ್ತೋ ಬೇರೆ, ಆ ಚರ್ಚೆನೇ ಬೇರೆ. ಅದು ಇದನ್ನೇ ನಾವು ನಿಲ್ಲಿಸ್ತೀವಿ ಅನ್ನೋದ್ರಿಂದ ಸ್ಪಷ್ಟವಾಗಿ ನಮಗೆ ಏನ್ ಕಾಣ್ತಾ ಇದೆ ಅಂದ್ರೆ ಈ ಹುನ್ನಾರು ಅನ್ನೋದಿದೆ, ಈ ಜಾತಿ ರಾಜಕೀಯವೇ ಮುಂದುವರಿಬೇಕು ಅನ್ನುವಂಥವ್ರು ಇದನ್ನ ತಡೆ ಹಿಡಿಬೇಕು, ಇದು ಅಲ್ಲ, ಇದು ಒಪ್ಪಲ್ಲ ಅನ್ನುವಂಥದ್ದನ್ನು ಮಾಡ್ತಿದ್ದಾರೆ. ಇನ್ನೂ ಕೆಲವು ಹೇಳಿಕೆಗಳನ್ನು ನೋಡಿದ್ವಿ. ಒಬ್ಬ ಬಹಳ ಸುಪ್ರಸಿದ್ಧವಾಗಿರುವಂತಹ ದಂಪತಿಯವರು ಏನ್ ಹೇಳಿದ್ರು ಅಂದ್ರೆ, ನಾವು ಇದರಲ್ಲಿ ಭಾಗವಹಿಸಲ್ಲ, ಯಾಕಂದ್ರೆ ನಾವು ಹಿಂದುಳಿದ ಜಾತಿಗಳ ಒಳಗೆ ಬರಲ್ಲ. ಇದರ ಅರ್ಥ ಏನು? ಈಗ ಈ ಗಣತಿ ನಡೀತಾ ಇರೋದು ನೀವು ಮುಂದುವರೆದ ಜಾತಿಯವರು ಅಂತ ಕೇಳಕ್ ಮಾಡ್ತಿದ್ದಾರೋ, ಹಿಂದುಳಿದ ಜಾತಿ ಅಂತ ಕೇಳಕ್, ಅದು ಅನೇಕ ಅಂಶಗಳಲ್ಲಿ ಒಂದು ಅಂಶ ಆಗಿದೆಯೇ ಹೊರತು ಅದಕ್ಕೋಸ್ಕರ ಮಾಡ್ತಾ ಇಲ್ಲ. ಹಾಗೆ ನಾನು ನಾವು ಯಾವುದೇ ನಮ್ಗೆ ಇದರಿಂದ ಜಾತಿ ಆಧಾರದ ಮೇಲೆ ನಮ್ಗೆ ಯಾವುದೇ ರೀತಿಯ ಬೆಂಬಲ ಬೇಕಾಗಿಲ್ಲ, ಅದು ತಪ್ಪು ಅದು. ಯಾಕೆಂದರೆ ನಿಮಗೋಸ್ಕರ ಈ ಈ ಗಣತಿ ನಡೀತಾ ಇಲ್ಲ, ಇಡೀ ಒಟ್ಟು ಸಮಾಜ ಆಗ್ತಿರುವಾಗ ಈಗ ನೀವು ಹೇಳ್ಕೊಳ್ತಾ ಇರುವಂತದ್ದು ನಿಮ್ಮದೇ ಆದಂಥ ಜಾತಿಗೆ ಸೇರಿರೋ ಅತಿ ಕಡುಬಡವರು ಇದ್ದಾರಲ್ಲ, ಯಾವುದೇ ಸ್ಕಾಲರ್ಶಿಪ್ ಸಿಕ್ಕದೇ ಇರುವಂಥ ಅತ್ಯಂತ ಬಡ ವಿದ್ಯಾರ್ಥಿಗಳು ಆ ಜಾತಿನಲ್ಲಿ ಇದ್ದಾರೆ. ಅವಾಗ ನೀವು ಯಾಕೆ ನಿಮ್ಮ ನೀವು ಆ ಜಾತಿಗೆ ಸೇರಿದವರು ಓದ್ಕೊಳ್ಳೋದ್ರಲ್ಲಿ ಏನ್ ತಪ್ಪಿದೆ, ಯಾರಿಗೆ ಅನ್ಯಾಯ ಆಗುತ್ತೆ ಅಂತ ನೋಡ್ಬೇಕೇ ಹೊರತು ನಾವು ವಿಶಿಷ್ಟವಾಗಿದ್ದೀವಿ, ವಿಶೇಷವಾಗಿದ್ದೀವಿ ಅನ್ನುವಂಥದ್ದು ಕೂಡ ತಪ್ಪಾಗುತ್ತೆ. ಅದರಿಂದ ಇವೆಲ್ಲವನ್ನ ನಾವು ಗಮನದಲ್ಲಿ ಇಟ್ಕೊಳ್ಳೋದಾದ್ರೆ ಇಡೀ ನಮ್ಮ ನಾಗರಿಕ ಸಮಾಜ ಇವತ್ತು ಏನ್ ಮಾಡ್ಬೇಕಾಗಿದೆ ಅಂದ್ರೆ, ಇದು ಒಂದು ಪ್ರಾಥಮಿಕವಾಗಿ ಮಾಡಲೇಬೇಕಾದಂತ ಒಂದು ಕೆಲಸ. ನಮಗ್ ಬೇಕಾಗಿರೋದು ದತ್ತಾಂಶಗಳು ಬೇಕಾಗಿದೆ, ವಾಸ್ತವವಾಗಿ ಏನು ಅನ್ನೋದು ಗೊತ್ತಾಗಬೇಕಾಗಿದೆ. ಕಾರಣ ಇಷ್ಟೇನೆ, ಇಡೀ ಇಲ್ಲಿವರೆಗೂ ಪರಿಪೂರ್ಣವಾದಂಥ ದಾಖಲೆಗಳನ್ನು ನಾವು ಇಟ್ಕೊಂಡಿಲ್ಲ. ಆಮೇಲೆ ಇನ್ನೊಂದು ಮಾತನ್ನು ನಾನು ಇಲ್ಲಿ ಸೇರ್ಸಕ್ಕೆ ಇಷ್ಟಪಡ್ತೇನೆ. ಈಗ ಕೇಂದ್ರದಲ್ಲಿರುವಂಥ ಸರ್ಕಾರ ಬಂದ ಮೇಲಿಂದ ಅದು ಮಾಡ್ತಾ ಇರುವಂತ ಕೆಲಸ ಏನು ಅಂತಂದ್ರೆ, ದತ್ತಾಂಶಗಳನ್ನ ಮರೆಮಾಚುವ ಕೆಲಸವನ್ನ ಮತ್ತು ತಿರುಚುವ ಕೆಲಸವನ್ನು ಮಾಡುತ್ತೆ. ಇದು ಸ್ಪಷ್ಟವಾಗಿ ನಾವು ನೋಡಿದ್ದೀವಿ. ಕೋವಿಡ್ನಿಂದಾಗಿ ಎಷ್ಟು ಸಾವುಗಳಾಯಿತು, ಅದ್ರ ಬಗ್ಗೆ ದತ್ತಾಂಶಗಳನ್ನು ಕೊಡೋದಕ್ಕೆ ಸಿದ್ಧವಾಗಿರ್ಲಿಲ್ಲ ಈ ಸಂಸ್ಥೆಗಳು. ಯಾವುದೋ ಒಂದು ಸಂಸ್ಥೆ, ಅದು ಬಹಳ ವರ್ಷಗಳ ಕಾಲದಿಂದಲೂ ಅತ್ಯಂತ ನಂಬಲರ್ಹವಾದ ಸಂಸ್ಥೆ, ಆ ಅನ್ನೋ ಆ ಸಂಸ್ಥೆ ಒಂದು ದತ್ತಾಂಶವನ್ನ ಕೊಡ್ತು ಅನ್ನೋಕ್ಕೋಸ್ಕರ ಆ ಸಂಸ್ಥೆಯ ನಿರ್ದೇಶಕ ಸ್ಥಾನದಲ್ಲಿರೋರನ್ನೇ ಇವರು ಅಲ್ಲಿಂದ ಪಲ್ಲಟ ಮಾಡಿ ನೋಡಿರುವಂಥದ್ದು. ಇನ್ನು ನಿಮಗೆ ನಿನ್ನೆ ಮೊನ್ನೆ ಉದಾಹರಣೆಯನ್ನು ಕೊಡೋದಾದ್ರೆ, ದೆಹಲಿಯಲ್ಲಿ ವಾಯು ಮಾಲಿನ್ಯ ಆಗಿದೆ ಅಂತ ಹೇಳಿದ್ರೆ ಆ ವಾಯು ಮಾಲಿನ್ಯವನ್ನ ಅಳತೆ ಮಾಡುವ, ಮಾಪನ ಮಾಡುವ ಒಂದು ಒಂದು ಇಕ್ವಿಪ್ಮೆಂಟ್, ಒಂದು ಲ್ಯಾಬೊರೇಟರಿ ಅದೇ ಸರಿಯಾದ ಮಾಹಿತಿ ಕೊಡಬಾರ್ದು ಅನ್ನೋಕ್ಕೋಸ್ಕರ ನೀವು ಅಲ್ಲಿ ನೀರಿನ ವಾಹನಗಳನ್ನು ತಗೊಂಡು ಹಾಕಿ ನೋಡ್ತೀರಾ ಅಂತಂದ್ರೆ ಇದು ಕ್ರಿಮಿನಲ್ ಅಂತ ಹೇಳ್ತಾರೆ. ದತ್ತಾಂಶಗಳನ್ನ ತಿರುಚುವುದು ಮತ್ತು ಅದನ್ನು ಕೊಡದೇ ಇರೋದನ್ನ ನನ್ನನ್ನು ಕೇಳಿದ್ರೆ ಕಾನೂನಿನ ಪ್ರಕಾರ ಇದನ್ನ ನಾವು ಒಂದು ಕ್ರೈಮ್, ಒಂದು ಅಪರಾಧ ಅನ್ನೋ ಹಾಗೆ ಎಲ್ಲ ಬದಲಾವಣೆಗಳನ್ನು ನಾವು ಮಾಡಿಕೊಂಡು ಈ ಕೋರ್ಟು, ಸುಪ್ರೀಂ ಕೋರ್ಟ್ ಆಗಲಿ ನಮ್ಮ ಹೈಕೋರ್ಟ್ ಆಗಲಿ, ಯಾಕೆ ಇದು ಬಲವಂತ ಮಾಡಬೇಡಿ, ಬಲವಂತ ಮಾಡಬೇಡಿ ಅನ್ನೋದ್ರಲ್ಲಿ ಬಹುಶಃ ಏನೋ ಒಂದು ಕಾರಣ ಇರ್ಬೋದೇ ಹೊರತು ಇದು ಅನಿವಾರ್ಯ ಅಲ್ಲ ಅಂತಂದಿರೋದು ಸಂವಿಧಾನದ ದೃಷ್ಟಿನಲ್ಲಿ ಸರಿಯಲ್ಲ. ಕಾನೂನು ಅದರ ತೊಡಕುಗಳೇನಿದೆ ಅದು ನಾನು ಹೇಳೋ ಸಾಮರ್ಥ್ಯ ಇಲ್ಲ ನನಗೆ. ಆದರೆ ಒಂದು ತಾತ್ವಿಕವಾಗಿ ಹೇಳೋದಾದ್ರೆ ಅದು ತಪ್ಪು ಸಂದೇಶವನ್ನು ಕೊಟ್ಟಿದೆ. ನೀವು ಇದರಲ್ಲಿ ಭಾಗಿಯಾಗದೇ ಇದ್ರೆ ನಿಮ್ಗೇನು ತೊಂದರೆ ಆಗಲ್ಲ ಅನ್ನೋ ಹಾಗೆ ಒಂದು ಒಂದು ರೀತಿಯ ವಿಶ್ವಾಸವನ್ನ ಕೊಡುವಂತಹ ಕೆಲಸ ಆಗಿದೆ. ಅದು ಕೂಡ ಆಗಬಾರದು.
ಅದರಿಂದ ಒಂದು ಸಂಕ್ಷಿಪ್ತವಾಗಿ ಇದನ್ನ ಈ ವಾದಗಳನ್ನ, ನನ್ನ ಮಾತುಗಳನ್ನ ಹೇಳುದಂದ್ರೆ, ಇದು ಈಗ ಮಾತ್ರವಲ್ಲ, ಇವು ಮುಂದೆ ನಡೀತಾನೆ ಹೋಗ್ಬೇಕಾಗುತ್ತೆ. ಅನೇಕ ನಮ್ಮ ಗ್ರಹಿಕೆಗಳನ್ನ ನಾವು ಬದಲಾಯಿಸ್ತವೆ. ಹಿಂದೆ ಒಂದು ಗ್ರಹಿಕೆ ಬದಲಾಯಿಸ್ತು ಹೇಗೆ ಅನ್ನೋದನ್ನ ಹೇಳಿ ನನ್ನ ಮಾತನ್ನ ನಾನು ಮುಗಿಸ್ತೇನೆ. ಆ ಒಂದು ದೊಡ್ಡ ಅಪಪ್ರಚಾರ ಈಗಲೂ ನಡೀತಾ ಇರೋದಂದ್ರೆ, ಒಂದು ಧರ್ಮದಲ್ಲಿ ಬಹುಪತಿ ಪತ್ನಿತ್ವ ಅನ್ನೋದು ಇದೆ, ಮೊದಲಿಂದಾನೂ ಇದೆ, ಇತ್ತು ಅಂತ. ಅದನ್ನ ರಾಮ್ ಪುಣ್ಯಾನಿಯವರು ಅದ್ರ ಮೇಲೆ ಸಂಶೋಧನೆ ಮಾಡಿ ಹಿಂದೆ ಒಂದು ಬಾರಿ ಮಾತ್ರ ಬ್ರಿಟಿಷ್ ವಸಾಹತುಶಾಹಿ ಸರ್ಕಾರ ಏನ್ ಮಾಡಿತ್ತಂದ್ರೆ ತನ್ನ ಗಣತಿಯಲ್ಲಿ ಇದನ್ನು ಸೇರಿಸ್ಕೊಂಡಿತ್ತು. ಆ ಬಹುಪತ್ನಿತ್ವದ ಪ್ರಶ್ನೆಯನ್ನು ಅದನ್ನು ತಗೊಂಡಾಗ ಅದರಿಂದ ಬಂದಂತಹ ದತ್ತಾಂಶ ಏನ್ ಹೇಳ್ತಂತಂದ್ರೆ, ಅದು ಇವರು ಹೇಳುವ ಧರ್ಮದಲ್ಲಿ ಅಲ್ಲ, ಈ ಪ್ರಧಾನ ಅಂತ ಏನ್ ಕರಿತೀವೋ ಆ ಧರ್ಮಕ್ಕೆ ಸೇರಿದವರಲ್ಲೇನೆ ಬಹುಪತ್ನಿತ್ವ ಜಾಸ್ತಿ ಇದೆ ಅಂತ ಬಂತು. ಹೀಗೆ ಆ ಒಂದು ಸಾಮಾಜಿಕವಾದಂಥ ಒಂದು ಸಂಶೋಧನೆಗಾಗ್ಲಿ ತಿಳುವಳಿಕೆಗಾಗ್ಲಿ ಅದನ್ನ ನಾವು ಒಪ್ಕೋಬೇಕು. ಅದರ ಅಪರಿಪೂರ್ಣನೋ ಅದರಲ್ಲಿ ಏನಾದರೂ ತೊಂದರೆ ಇದ್ರೆ ಅದನ್ನ ನಾವು ಸುಧಾರಿಸ್ಬೋದೇ ಹೊರತು ಇಡೀ ಆ ಒಂದು ಕಾರ್ಯಕ್ರಮವನ್ನೇ ಈ ರೀತಿ ಅದಕ್ಕೆ ತೊಡಕು ಉಂಟು ಮಾಡೋದನ್ನ ನಾವು ಒಪ್ಪಬಾರದು ಅಂತ ನನಗೆ ಅನ್ಸುತ್ತೆ.